ವರುಣನ ರೌದ್ರ ನರ್ತನಕ್ಕೆ ಬೀದರ್ ಅಕ್ಷರಶಃ ನಲುಗಿ ಹೋಗಿದೆ. ಬಸವ ಕಲ್ಯಾಣ, ಹುಮ್ನಾಬಾದ್ನಲ್ಲಿ, ಭಾಲ್ಕಿ ಔರಾದ್ನಲ್ಲಿ ಭಾರಿ ಮಳೆ ಆಗ್ತಾ ಇದ್ದು ಅಪಾರ ಪ್ರಮಾಣದ ಹಾನಿಯಾಗಿದೆ. ರಸ್ತೆಗಳು ಜಲಾವೃತ, ಸೇತುವೆಗಳು ಮುಳುಗಡೆ, ಬೆಳೆಗಳು ನೀರು ಪಾಲು, ಮನೆಗೋಡೆಗಳು ಕುಸಿದು ಹೋಗ್ತಾ ಇದೆ. ಅತಂತ್ರ ಸ್ಥಿತಿಯಲ್ಲಿದ್ದಾರೆ ಆ ಭಾಗದ ಜನ. ಬೀದರ್ ಸುತ್ತಮುತ್ತಲಿನ ಗ್ರಾಮಸ್ಥರು ವಿಪರೀತ ಸಮಸ್ಯೆಯಲ್ಲಿದ್ದಾರೆ. ಇರೋಕೆ ಸೂರು ಸರಿಯಾಗಿಲ್ಲ, ಬೆಳೆದಿರುವಂತಹ ಬೆಳೆ ನೀರು ಪಾಲು, ಸೇತುವೆಗಳು ಮುಳುಗ್ ಹೋಗಿದೆ. ಇದು ಆ ಭಾಗದ ಜನರ ಸಮಸ್ಯೆ. ಮಹಾರಾಷ್ಟ್ರದ ಔರಾದ್ನಲ್ಲೂ ಕೂಡ ಭಾರಿ ಮಳೆ ಆಗಿದ್ದು ಅಪಾರ ಪ್ರಮಾಣದ ಹಾನಿ ಪಾನಿಯಾಗಿದೆ. ಅಲ್ಲಿ ಗಮನಿಸ್ತಾ ಇದ್ದೀರಿ, ಇರೋಕೊಂದು ನೆಲೆ ಅದನ್ನ ಕಳ್ಕೊಳ್ತಾ ಇದ್ದಾರೆ ಜನರು ಈ ವಿಪರೀತ ಮಳೆಗೆ. ಮತ್ತೊಂದು ಕಡೆ ಮುಂದಕ್ಕೇನು ಅನ್ನೋ ಪ್ರಶ್ನೆ, ಇನ್ನೊಂದು ಕಡೆ ಬೆಳೆದಂತಹ ಬೆಳೆ ನೀರು ಪಾಲು. ದೃಶ್ಯಾವಳಿಲಿ ಗಮನಿಸ್ತಾ ಇದ್ದೀರಿ, ಆ ಕ್ಷಣಕ್ಕೆ ಬರ್ತಾ ಇರುವ ಮಳೆ ಸಮಸ್ಯೆ ಕೊಡ್ತಾ ಇರುತ್ತೆ. ಅಂಡ್ ಇಲ್ಲಿ ತನಕ ಬಂದಿರುವಂತಹ ಮಳೆ ಮತ್ತು ಕೆರೆ ಕೋಡಿಗಳೆಲ್ಲ, ಅಂದ್ರೆ ಕೆರೆ ಕಟ್ಟೆ ಕೋಡಿ ಬಿದ್ದಿರುತ್ತೆ, ನದಿ ನೀರು ಹರಿತಾ ಇರುತ್ತೆ, ಇವೆಲ್ಲವೂ ಕೂಡ ಬೆಳೆಗೆ ಹೋಗಿ ನಿಂತ್ಕೊಳ್ಳುತ್ತೆ. ಅದು ಇನ್ನೊಂದು ರೀತಿಯ ಸಮಸ್ಯೆ. ತಕ್ಷಣಕ್ಕೆ ಬಹುಶಃ ಇಂಥ ಭಾಗಗಳಲ್ಲಿ ಈ ಕಾಳಜಿ ಕೇಂದ್ರ ತೆಗೆದಿರ್ತಾರೆ ಅಂತ ಕಾಣುತ್ತೆ, ಈ ರೀತಿಯ ಸಮಸ್ಯೆಯನ್ನು ಅನುಭವಿಸ್ತಾ ಇರುವಂಥವ್ರಿಗೆ. ಯಾಕಂದ್ರೆ ಊರೊಳಗೂ ನೀರು, ಯಾರೋ ಒಬ್ರಿಗೆ ಇಬ್ಬರಿಗೆ ಸಮಸ್ಯೆ ಆಗಿಲ್ಲ, ಇದು ಇಡೀ ಗ್ರಾಮಕ್ಕೆ ಗ್ರಾಮದ ಜನರೇ ಈ ಸಮಸ್ಯೆಯಿಂದ ಒದ್ದಾಡ್ತಾ ಇದ್ದಾರೆ ಈಗ.
ಏನಾರ ಎಂದ್ರೆ.